ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತ ಉತ್ತರ ಕರ್ನಾಟಕದ ಮತ್ತೊಂದು ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಇವತ್ತ ಎಲ್ಲ ಅಡುಗೆಗಳಿಗೂ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನ ಹಾಕುವಂತ ಸ್ಪೆಷಲ್ ರೆಸಿಪಿ ಏನ್ ಮಾಮದೇವಿ ಇವತ್ತ?
ಇವತ್ತಿಂದ ಸ್ಪೆಷಲ್ ರೆಸಿಪಿ ಏನಂತಂದ್ರ ಅಡ್ಡಿ ಮಸಾಲೆ ಖಾರ ನೋಡ್ರಿ.
ಹಾ ಹಾ
ಮಸಾಲೆ ಖಾರ ವಿಶೇಷವಾಗಿ ಮಾಡುವಂತದಿದೆ.
ಹಾ
ಯಾಕಂದ್ರೆ ರೊಟ್ಟಿಗೆ ಅಥವಾ ಮೇಲ್ಗಾರ ಅಂತ ಹಚ್ಕೊಂಡ್ ತಿನ್ನಾಕ, ಆಮೇಲೆ ಪಲ್ಯಕ್ಕೂ ಹಾಕ್ಬೋದು, ಬಳಸಬಹುದಾದಂತ ಖಾರ.
ಇದನ್ನ ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾತ್ರ ಪ್ರತಿಯೊಂದು ಅಡಿಗೆಗೂ ಹಾಕ್ತಾರ. ಸಾರ್ಗೆ, ಸಾಂಬಾರ್ ಮಾಡಾಕ, ಸಾರ್ ಹಾಕಕ್ಕ, ಸಾರ್ಗೆ. ಆಮೇಲೆ ಮೇನ್ ಮೇಲ್ಗಾರನ ಮಾದೇವಿ ಹೇಳ್ದಂಗ ಮೇಲ್ಗಾರ ಹಚ್ಕೊಂಡ್ ತಿಂತಾರ ನಮ್ ಕಡೆ ಹೆಚ್ಚಾಗಿ. ಮತ್ತ ಮಿಜ್ಗಾರ ಆಗ್ಲಿ, ಖಾರದ ಪುಡಿ ಆಗ್ಲಿ, ತುಪ್ಪ ಅಥವಾ ಎಣ್ಣೆ ಈ ರೀತಿ ಏನ್ರ ಅದ್ರ ಕೂಡ ಮಿಕ್ಸ್ ಮಾಡ್ಕೊಂಡು ತಿಂತಾರ. ಹಂಗ ತಿನ್ನಾಕತ್ರ ಯಾವ ಪಲ್ಯ ಸಹಿತ ಬೇಕಾಗಿಲ್ಲ ನೋಡ್ರಿ. ಹಿಂಗಾಗಿ ಅಷ್ಟೊಂದು ಮಸ್ತ್ ಆಗುವಂತ ಒಂದು ಉತ್ತರ ಕರ್ನಾಟಕದ ವಿಶೇಷ ಮಸಾಲೆ ಖಾರ ಯಾವ ರೀತಿ ಮಾಡೋದು ಅನ್ನುವಂಥದ್ದನ್ನ ತೋರ್ಸ್ಕೊಡತ್ತೇವಿ. ಬರ್ರಿ, ಹೆಂಗ್ ಹೆಂಗ್ ಮಾಡೋದು ಅಂತ ಹೇಳಿ ನೋಡೋಣ. ಹಂಗ ಇವತ್ತಿನ ವಿಡಿಯೋ ಇಷ್ಟ ಆದವ್ರೆಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಮಾದೇವಿ, ಹೆಂಗ್ ಹೆಂಗ್ ಮಾಡೋದು ಮಸಾಲೆ ಖಾರ ಅಂತ ನೋಡ್ಬಿಡೋಣ ನಾವು.
ಹಾ ನೋಡೋಣ ಆಂಟಿ, ಖಾರ ಅನ್ವಾ ಇದೆ?
ಹಾ ಹಾ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಅಂತ ಹೇಳಿದ್ಯಲ್ಲ, ಅದಕ್ಕ ನಾನು ಒಂದ್ ಕೆಜಿ ಅಷ್ಟು ಖಾರದ ಪುಡಿ ತಗೊಂಡನಿ.
ಹ್ಮ್
ಇದು ಸ್ವಲ್ಪ ಎಣ್ಣೆ, ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಕುಟ್ಟಿಸ್ಕೊಂಬಂದಂತ ಖಾರ.
ಹ್ಮ್ ಇದಕ್ಕ ಗೊಡ್ಡಗಾರ ಅಂತಾರ ನಮ್ ಕಡೆ.
ಹ್ಮ್ ಹಾ ಗೊಡ್ಗಾರ ಅಂತಾರ ಇದಕ್ಕೆ. ಏನು ಬೆಳ್ಳುಳ್ಳಿ ಅದು ಏನು ಹಾಕಿರಂಗಿಲ್ಲಲ್ಲ, ಹಿಂಗಾಗಿ ಗೊಡ್ಗಾರ ಅಂತಾರ.
ಬರೇ ಉಪ್ಪು ಎಣ್ಣೆ ಅಷ್ಟು. ಹಾ ಹಾ
ಆ ಇದಕ್ಕ ಬೇರೆ ಏನು ಮಿಕ್ಸ್ ಮಾಡಿಲ್ಲ, ಜಸ್ಟ್ ಉಪ್ಪು ಆಮೇಲೆ ಎಣ್ಣೆ ಹಾಕಿ ಕುಟ್ಟಿಸ್ಕೊಂಡ್ ಬಂದಂತ ಖಾರದ ಪುಡಿ ಇದು.
ಎಷ್ಟು ಕಲರ್ ಐತ್ ನೋಡಂಟಿ.
ಹ್ಮ್ ಇದ ಬ್ಯಾಡಗಿ ಬ್ಯಾಡಗಿ ಮೆಣಸಿನ್ಕಾಯ್ದು ಆ ಕಾಯ್ದು ಖಾರದ ಪುಡಿ.
ಹ್ಮ್ ಹ್ಮ್ ಖಾರ ಖಾರ ಹ್ಮ್ ಇದಕ್ಕೆ ಬೇಕಾದಂತ ಐಟಮ್ಸ್ ನೀವು ಎಲ್ಲ
ಹಾ ಇದಕ್ಕ ಮೊದಲ ಬೇಕಾಗಿದ್ದು ಪಲಾವ್ ಎಲಿ, ಮೆಣಸ್ಕಾಳು, ಶಾಹಿ ಜೀರಾ, ನಾರ್ಮಲ್ ಜೀರಿಗೆ, ಹಂಗ ಕಪ್ಪು ಏಲಕ್ಕಿ, ನಾರ್ಮಲ್ ಏಲಕ್ಕಿ, ಆಮೇಲೆ ಲವಂಗ, ಚಕ್ರ ಮೊಗ್ಗು, ಚಕ್ಕೆ, ಇವೇನಿವು ಮೆಂತೆಕಾಳು, ಆಮೇಲೆ ಹಸಿ ಶುಂಠಿ, ಅರ್ಶಿನ ಬೇರು, ಮರಾಠಿ ಮೊಗ್ಗು, ಜಾಜಿಕಾಯಿ, ಆಮೇಲೆ ಜಾಪತ್ರಿ, ಆಮೇಲೆ ಕಲ್ ಹೂವು, ಆಮೇಲೆ ಒಂದು ದೊಡ್ಡ ಬೌಲ್ನಷ್ಟು
ಮೆಂತೆ ಧನಿ
ಧನಿಯಾ, ಹವೀಸ್ ಕಾಳು ಅಂತಾರೆ ನಮ್ಮ ಕಡೆ, ಇವಕ್ಕ ಧನಿಯಾ ಅಂತೀರಿ. ಆಮೇಲೆ ಇಂಗು, ಸಾಸ್ವಿ, ಅಜ್ವಾನ, ಬಿಳಿ ಎಳ್ಳು, ಆಮೇಲೆ ಗಸಗಸೆ, ಕೊಬ್ಬರಿ, ಆಮೇಲೆ ಒಂದು ಅರ್ಧ ಕೆ ಜಿ ಅಷ್ಟು ಉಳ್ಳಾಗಡ್ಡಿ ಸಣ್ಣಗೆ ಸ್ಲೈಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಂತಾವು. ಆಮೇಲೆ ಒಂದು ಅರ್ಧ ಬೌಲ್ನಷ್ಟು, ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಗಡ್ಡಿ ಬೆಳ್ಳುಳ್ಳಿ, ಇವನ್ನ ಬಿಚ್ಚಿ ಸಿಪ್ಪಿ ಸುಲ್ದು ಇಟ್ಕೊಂಡಂತಾವು. ಇವನಿಷ್ಟು.
ಅಷ್ಟು ಕರಿಬೇವು ಕೊತ್ತಂಬರಿ ಒಂದು. ಹ್ಮ್
ನೆಕ್ಸ್ಟ್ ಕರಿಬೇವು ಕೊತ್ತಂಬರಿ ಬೇಕು. ಆಮೇಲೆ ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕೊಳ್ಳೋದು, ನಾವು ಖಾರಕ್ಕ ನೋಡ್ಕೊಂಡು.
ಹ್ಮ್
ಇಷ್ಟಂತೂ ಮಸಾಲ ಪದಾರ್ಥಗಳು ಇದಕ್ಕ ಬೇಕು. ಇನ್ನು ಇದನ್ನ ಹುರಿ ಹುರಿಯಾಕ ಸ್ಟಾರ್ಟ್ ಮಾಡ್ಬಿಡೋಣ.
ಹ್ಮ್ ಬರ್ರಿ.
ಒಲಿ ಉರಿ ಹಚ್ಚಿದ್ರೆ ಆಂಟಿ?
ಒಲೆ ಉರಿ ಹಚ್ಚಿ ನೋಡುವ. ಪಟ ಪಟ ಮಸಾಲೆ ಖಾರಕ್ಕೆ ಬೇಕಾದಂತ ಪದಾರ್ಥಗಳನ್ನೆಲ್ಲಾನು ಹುರ್ಕೊಂಡ್ಬಿಡೋಣ.
ಹ್ಞೂ.
ಮಾದೇವಿ, ಎಲ್ಲಾನು ಹುರ್ಕೊಳಕಂತ ಹೇಳಿ ಬಾಳ್ಗಿ ಇಟ್ಟನಿ.
ಹಾಂ.
ಈಗ ಫಸ್ಟಿಗೆ ನಾನು ಧನಿಯಾನ ಹುರ್ಕೊಂಡ್ಬಿಡ್ತೇನೆ, ಹವಿಸ್ಕಾಳು.
ಹ್ಞೂ. ಧನಿಯಾ ಹುರ್ಕೋತೀರ? ಹ್ಞೂ.
ಸ್ವಲ್ಪ ಕಡಿಮೆ ಉರಿ ಒಳಗ ಸ್ಲೋ ಹೊತ್ನಾಗ ಹುರಿಬೇಕು. ಜಾಸ್ತಿ ಉರಿ ಮಾಡಿ ಹೊತ್ತಿಸ್ಬಾರ್ದು. ಹೊತ್ತಿಸಿದ್ರ ಮಸಾಲೆ ಖಾರದ ಟೇಸ್ಟ್ ಹೋಗ್ಬಿಡ್ತೈತಿ.
ಹ್ಞೂ.
ಆದಷ್ಟು ಲೋ ಫ್ಲೇಮ್ ಇದ್ದಂಗೆ ಇರ್ಬೇಕು ಗ್ಯಾಸಿನ ಮ್ಯಾಗ ಹುರಿಯಾರ. ಕಡಿಮೆ ಉರಿ ಒಳಗ ಸ್ವಲ್ಪ ಸ್ಲೋ ಹೊತ್ನಾಗ ಹುರಿಬೇಕು ನೋಡಿ.
ಒಟ್ಟು ಎಲ್ಲಾನು ಒಂದೊಂದಾಗೆ ಹುರಿದು ತೆಗಿಬೇಕ್ರಿ.
ಹಾ,
ಏನು ಎಲ್ಲಾನು ಒಮ್ಮೆ ಹಾಕಿ ಹುರಿಯಂಗಿಲ್ಲ.
ಒಮ್ಮೆ ಹಾಕ್ ಹಾಕ್ಬೋದಾ, ಆದ್ರೆ ಸ್ವಲ್ಪ ಸಣ್ಣ ಕಾಳು ಇರ್ತೈತಿ, ಕೆಲವೊಂದು ಕೆಲವೊಂದು ದೊಡ್ಡ ಕಾಳು ಇರ್ತೈತಿ. ಅವಾಗ ಅದ ಏನಾಕೈತಿ ಅಂದ್ರೆ ಹೊತ್ತಾಕ್ ನಿಂತೈತಿ.
ಹೊತ್ತತ್.
ಸಣ್ಣ ಇದ್ದಿದ್ದು ದೊಡ್ಡ ಹೊತ್ತೈತಿ, ದೊಡ್ಡ ಇದ್ದಿದ್ದು ಇನ್ನೂ ಹುರಿದಿರಂಗಿಲ್ಲ.
ಹ್ಞೂ.
ಹಿಂಗಾಗಿ ಒಂದೊಂದು ಸಪ್ರೇಟ್ ಆಗಿ ಹುರಿದಿಟ್ಕೊಳ್ಳೋದು ಭಾಳ ಚಲೋ.
ಹ್ಞೂ. ರೆಡಿ ಆತನ ಆಂಟಿ ಇದು?
ರೆಡಿ ಆದ ನೋಡುವ ಈಗ.
ಹ್ಞೂ.
ಅವ್ ಹೆಂಗಂದ್ರ ಘಮ ಬರ್ತಿರ್ತೈತಿ ಆ ಟೈಮ್ನಾಗ ರೆಡಿ ಆತ ಹೇಳಿ ಗೊತ್ತಿರೋ ತೆಗೆದು ಬಿಡ್ಬೋದು.
ಹ್ಞೂ.
ಈಗ ಬಿಳಿ ಎಳ್ಳು, ಸಾಸ್ವಿ, ಅಜ್ವಾನ, ಓಂ ಕಾಳನು ಅಂತೀರಿ ಇದಕ್ಕೆ, ನಾವು ಅಜ್ವಾನ ಅಂತೀವಿ. ನೆಕ್ಸ್ಟ್ ಸ್ವಲ್ಪ ಗಸಗಸೆ ಏನ್ ತಗೊಂಡೇವಲ್ಲ ಎಲ್ಲಾನು ಇವನ್ನ ಎಷ್ಟೆಷ್ಟು ಪ್ರಮಾಣ ಹಾಕ್ಬೇಕು ಅಂತ ಕೇಳ್ಬೋದು ನೀವು. ಮಿನಿಮಮ್ ಒಂದ್ ಕೆಜಿ ಖಾರದ್ದು ಮಾಡಕತ್ತಾನ ಈಗ. ಒಂದ್ ಕೆಜಿ ಖಾರಕ್ಕಿಂತ ಏನ ಈ ಕಾಳುಗಳನ್ನ ತಗೊಂಡೇವಲ್ಲ ಎಲ್ಲಾ ಎರಡ್ ಎರಡ್ ಮೂರ್ ಮೂರ್ ಚಮಚ ತಗೋಬೇಕು ಇವನ್ನ ಏನ್ ತಗೊಂಡ್ರು. ಆದ್ರ ಹವಿಸ್ ಕಾಳು ಮಾತ್ರ ಸ್ವಲ್ಪ, ಧನಿಯಾ ಕಾಳು ಸ್ವಲ್ಪ ಜಾಸ್ತಿ ತಗೋಬೇಕು.
ಈಗ ಇವು ಕಪ್ಪು ಏಲಕ್ಕಿ.
ಅವನು ಡ್ರೈ ಆಗ್ಯಾನ ಹುರಿದನ.
ಹಾ, ಆಮ್ಯಾಗ ಇವು ಹಸಿರು ಏಲಕ್ಕಿ.
ಇವು ಪಾಯಸಕ್ಕೆಲ್ಲ ಹಾಕ್ತಾರಲ್ಲ ಆ ಏಲಕ್ಕಿ.
ಹಾ, ಆ ಏಲಕ್ಕಿ. ಆಮೇಲೆ ನಾರ್ಮಲ್ ಜೀರಿಗೆ.
ಹ್ಞೂ
ಈಗ ಸಾದಾ ನಾವು ಚಟ್ನಿಗೆಲ್ಲ ಬಳಸ್ತೇವಲ್ಲ ಆ ಜೀರಿಗೆ ಇವು.
ಹ್ಞೂ
ಇವು ಶಾಹಿ ಜೀರಾ ಅಂತ ಹೇಳಿದ್ನಲ್ಲ, ಶಾಹಿ ಜೀರಾ ಕೆಲವೊಂದ್ ಕಡೆ ಇದಕ್ಕ ನಮ್ಮ ಹಳ್ಳ್ಯಾಗನ ಶಾಜೀರಿಗೆ ಅಂತಾರ.
ಹ್ಞೂ
ಇವು ಹುರ್ಯಾಕ ಭಾಳ ಟೈಮ್ ತಗೊಳಂಗಿಲ್ಲ.
ಸಣ್ಣ
ಹಾಕಿ ಒಂದ್ ಹತ್ತು ಸೆಕೆಂಡ್ನಾಗ ಚಟಪಟ ಚಲೋ ಆಗಿ ಬಿಡ್ತಾವು, ಭಾಳ ಬಿಟ್ಟು ಹೊತ್ತಾವು.
ಹ್ಞೂ ಸಣ್ಣ ಕಾಳಕ್ಕಾವಲ್ಲ, ಪಟ ಪಟ ಹುರಿತಾವು.
ಹ್ಮ್
ಹ್ಞೂ
ಲವಂಗ.
ಒಂದೆರಡು ಸ್ಪೂನ್ ನಾವು ಆಂಟಿ.
ಹಾ, ಒಂದೆರಡು ಸ್ಪೂನ್ ಅಷ್ಟು ಲವಂಗ, ಚಕ್ರ ಮಗ್ಗಿ.
ಹ್ಞೂ
ಈಗ ಚಕ್ಕೆ, ಒಂದೆರಡು ಅರ್ಶಿನ ಕೊಂಬು ತಗೊಂಡಿದ್ನಲ್ಲ ಅರ್ಶಿನ ಕೊಂಬು.
ಅವನ್ನ ಇಡೇವ ಹಾಕೋದನ ಆಂಟಿ?
ಹಾ, ಇಡೇವ ಹಾಕೋದು ಹುರ್ಯಾಕ.
ಹ್ಞೂ
ಆದ್ರ ಆ ಮಿಕ್ಸಿ ಹಾಕೋ ಟೈಮ್ನ್ಯಾಗ ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕೋಬೇಕು ನೋಡುವ. ಆಮೇಲೆ ಸ್ವಲ್ಪ ಇದು ಏನ್ ತಗೊಂಡೇವಲ್ಲ ಮರಾಠಿ ಮೊಗ್ಗು.
ಮರಾಠಿ ಮೊಗ್ಗು ಅವನು ಒಂದೆರಡು ಸ್ಪೂನ್ ತೊಗೊಂಡಿರ್ನ.
ಹ್ಮ್ ಹಾ, ಎರಡು ಸ್ಪೂನ್ ಅಂತಂದ್ರ ಹೆಂಗಂದ್ರ ಇವು ಹತ್ತು ಗ್ರಾಮ್ ತಗೊಂಡ್ರೆ ಎರಡು ಸ್ಪೂನಿನ ಲೆಕ್ಕಕ್ಕೆ ಬಂದ್ಬಿಡ್ತತಿ. ಒಂದ್ ತೊಲಿ ನಾವು ಹತ್ತು ಒಂದು ತೊಲಿ ಅಂತೀವಿ, ಆದ್ರ ಅಂಗಡ್ಯಾಗ ಒಂದ್ ಹತ್ತು ಗ್ರಾಮ್ ಅಂತಾರ ಅದಕ್ಕ.
ಹ್ಞೂ ಹತ್ತು ಗ್ರಾಮ್.
ಹತ್ತು ಗ್ರಾಮ್ ತಗೊಂಡ್ರೆ ಕರೆಕ್ಟಾಗಿ ಒಂದ್ ಎರಡು ಚಮಚದಷ್ಟು ಬಂದ್ಬಿಡ್ತಾವ.
ಹ್ಞೂ ಹ್ಞೂ
ಆಮೇಲೆ ಕಾಳು ಮೆಣಸು, ಈ ಜಾಪತ್ರಿ,
ಜಾಪತ್ರಿ.
ಜಾಪತ್ರಿ ಅಂತಾರ, ಜಾವಿತ್ರಿ ಅಂತಾರ ಇದಕ್ಕ.
ಹ್ಞೂ
ಆಮೇಲೆ ಮೆಂತೆಕಾಳು. ಇವನ್ನ ಎರಡು ಚಮಚ ಗಟ್ಟೆ ತಗೊಳಕ್ ಹೋಗ್ಬಾರ್ದು, ಒಂದ್ ಚಮಚ ಆದ್ರ ಸಾಕು ರಗಡಕಾವು, ಯಾಕಂದ್ರ ಕಹಿ ಬಂದ್ಬಿಡ್ತತಿ. ಕಡಿಮೆ ಪ್ರಮಾಣದಾಗ ತಗೊಳ್ಳೋದು.
ಪ್ರಮಾಣ ತಗೋ.
ಸ್ವಲ್ಪ ಪಲಾವ್ ಎಲಿ ಇದನ್ನ ನಾವು ಎಣ್ಣೆ ಹಾಕಿ ಹುರ್ಕೋಬೇಕ.
ಹ್ಞೂ
ಕಲ್ಗುನ ಆದಷ್ಟು ಹೊರಗೆ ಹಾಕೋತಾನೆ, ಬಾಳಿ ಭಾಳ ಕಾದತಿ, ಇಳ್ಕೊಂಡ್ ಹಾಕಿ ಬಿಡ್ತತಿ.
ಹ್ಞೂ
ಇದು ಜಾಜಿಕಾಯಿ ಒಂದ್ ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಬಿಸಿ ಮಾಡಿದ್ರ ಸರಿಯಾಗಿ ಬಿಸಿ ಆಕತಿ.
ಹ್ಞೂ ಫ್ಲೇವರ್ ಭಾರಿ ಆಕತಿ,
ಹಾ,
ಘಮ ವಾಸನೆ ಕೊಡ್ತೈತಿ.
ಘಮ ಕೊಟ್ಟು ಇದು ಹಸಿ ಶುಂಠಿ, ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕ.
ಹ್ಞೂ
ಇದೀಗ ರೆಡಿ ಆತ್ಮದೇವಿ.
ಹ್ಞೂ
ಈ ಕೊಬ್ಬರಿನ ಹಾಕ್ತಾ ನೋಡಿ ಈಗ.
ಅದನ್ನು ಎಣ್ಣೆಗನ ಹಾಕೋದನ ಆಂಟಿ?
ಹಾ, ಸ್ವಲ್ಪ ಎಣ್ಣೆಗ ಹಾಕ್ಬೇಕು ಅದನ್ನು. ಭಾಳ ಭಾಳ ಒಂದ್ ಸ್ಪೂನು ಅರ್ಧ ಸ್ಪೂನ್ ಅಷ್ಟ ಎಣ್ಣೆ ಹಾಕ್ಬೇಕು.
ಹ್ಞೂ ಹ್ಞೂ
ಇವು ಒಣ ಮಸಾಲೆ ಎಲ್ಲಾನು ಹುರಿದ್ವಲ್ಲ, ಇನ್ನ ಬೆಳ್ಳುಳ್ಳಿ ಆಮೇಲೆ ಆ ಉಳ್ಳಾಗಡ್ಡಿ ಕರಿಬೇವು ಇವಷ್ಟು ಉಳಿದ್ವು.
ಹ್ಞೂ ಉಳ್ಳಾಗಡ್ಡಿ ಅಷ್ಟ. ಹ್ಞೂ
ಬೆಳ್ಳುಳ್ಳಿ
ಒಂದು ಬೌಲ.
ಹ್ಮ್ ಒಂದ್ ಅರ್ಧ ಬೌಲ್, ಒಂದ್ ಇಪ್ಪತ್ತು ಗಡ್ಡೆ ಅನ್ಕೊಂಡು.
ಹ್ಞೂ ಹೆಚ್ಚಿದ ಉಳ್ಳಾಗಡ್ಡಿ.
ಹ್ಮ್ ಆದಷ್ಟು ಸಣ್ಣಗೆ ಹೆಚ್ಕೊಂಡ್ರ ಒಳ್ಳೇದು, ಅಂದ್ರ ದೌಡ್ ದೌಡ್ ಕರಿತಾವು.
ಹ್ಞೂ
ಇಲ್ಲ ಅಂದ್ರ ದೌಡ್ ದೌಡ್ ಕರಿಯಂಗೇ ಇಲ್ಲ, ಅಂದ್ರ ಬೇಯಂಗೇ ಇಲ್ಲ. ಬಾಳ್ ಬೇಕು ನೋಡುವ, ಒಂದ್ ಐದಾರು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಬೇಕು ಇದಕ್ಕ.
ಹ್ಞೂ ಉಳ್ಳಾಗಡ್ಡೆ ಎಲ್ಲ ಎಣ್ಣೆಗನ ಕುದಿಬೇಕು.
ಹಾ, ಎಣ್ಣಾಗ ಕುದಿಬೇಕು ಇದು.
ರೆಡಿ ಆಯ್ತಾ ಆಂಟಿ?
ರೆಡಿ ಆತ್ ನೋಡುವ. ಈ ಟೈಪ್ ಆಗ್ಬೇಕು,
ಹ್ಞೂ, ಕೆಂಪಗ
ಕೆಂಪು ಆತಿದು. ಒಂದು ಬಾಳಿಗೆ ತುಂಬ ಉಳ್ಳಾಗಡ್ಡಿ ಇದ್ವು ಅವು, ಒಂದು ಇಟ್ಟು ಐತ್ ನೋಡಿ ಸರಿಗೆಲ್ಲ.
ಹ್ಞೂ
ಇದು ಸ್ವಲ್ಪ ಪೂರ ತಣ್ಣಗಾಗ್ಲಿ. ತಣ್ಣಗಾಗಿಂದ ಮಿಕ್ಸಿಗೆ ಹಾಕಿ ಪೂರ್ತಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಇದನ್ನೆಲ್ಲನೂ ಖಾರಕ್ಕೆ ಮಿಕ್ಸ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಎಣ್ಣೆ, ಒಂದು ಎರಡು ಸ್ಪೂನ್ ಎಷ್ಟು ಸ್ಪೂನಷ್ಟು ಹಿಂಗೆ ಬಿಸಿ ಮಾಡಿ ಹಾಕ್ಬೇಕು. ಮಾದೇವಿ, ಹುರಿದೆಲ್ಲ ಮುಗೀತಲ್ಲ ಈಗ?
ಹ್ಞೂ ಹಾಂ, ಮುಗೀತ್ರಿ.
ಹಾಂ ಹಾಂ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೋದನ್ನ ಪೌಡ್ರ್ ಮಾಡ್ಕೊಂಡು ಖಾರಕ್ಕೆ ಹಾಕಕ್ಕೆ ಬರ್ತೈತಿ.
ಇದನ್ನ ಮಿಕ್ಸಿಗೆ ಹಾಕ್ಬಿಡ್ತೇನೆ ನೋಡ್ರಿ.
ಎರಡನೇ ಒಬ್ಬೆನ ಮಾದೇವಿ ಇದು?
ಹ್ಞೂ, ಇದೊಂದು ಎರಡನೇ ಒಬ್ಬಿ ನೋಡಂಟಿ.
ಹಾಂ, ಇದೊಂದಿಟ ಹಾಕಿದ್ರೆ ಆತ ಇದು ಡ್ರೈ ಜಾಣಿ.
ಹಾಂ, ಡ್ರೈ ಮಾಡಿ.
ಹಾಂ, ಇನ್ನು ಸ್ವಲ್ಪ ಉಳ್ಳಾಗಡ್ಡಿ, ಏನಿದೆ ಅಲ್ಲ, ಬೆಳ್ಳುಳ್ಳಿ, ಕರಿಬೇವು ಇಷ್ಟದ.
ಅಲ್ಲ, ಬೆಳ್ಳುಳ್ಳಿ ಉಳಿತೇನೆ. ಹ್ಞೂ, ಅದಟ ಉಳಿತೀನಿ.
ಹಾಂ, ಮುಗೀತಾ ಮಾದೇವಿ?
ಹ್ಞೂ, ಮುಗೀತು ನೋಡ್ರಿ.
ಎರಡನೇ ಒಬ್ಬಿನೂ ಮುಗೀತು.
ಹ್ಞೂ, ಈಗ ಆಗೈತೆ ನೋಡ್ರಿ.
ಹ್ಞೂ ಹ್ಞೂ
ಹ್ಞೂ,
ಮೊದ್ಲೇಕ್ ಹಾಕಿದ್ದು ಎರಡನೇ ಸರಿ ಹಾಕಿದ್ದು ಎರಡು ಮಿಕ್ಸ್ ಆತಾ?
ಮಿಕ್ಸ್ ಮಾಡ್ತೀನಿ.
ಹ್ಞೂ ಖಾರ ನೋಡಿ ಎಷ್ಟೊಂದು ಮಸ್ತ್ ಕಲರ್ ಐತಿ. <laughs> ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ. ಈ ಸರಿ ಏನು ಇದು?
ಕೊಬ್ಬರಿ ಒಂದು ಹಾಕತ್ತ ನೋಡಂಟಿ.
ಹಾಂ, ಕೊಬ್ಬರಿನ ಬೇರೆನ ಹಾಕ್ತೇವೆ ನಾವು, ಯಾಕಂದ್ರೆ ಎಲ್ಲ ಖಾರಕ್ಕೂ ಮಿಕ್ಸ್ ಮಾಡಂಗಿಲ್ಲ.
ಹಾಕತ್ತ. ಹ್ಞೂ,
ಬೇಕಂದಷ್ಟಷ್ಟ ಒಂದು ವಾರಕ್ಕೆ ಅಥವಾ ಒಂದು ತಿಂಗಳಿಗೆ ಆಗುವಷ್ಟಷ್ಟ ಖಾರಕ್ಕೆ ಯೂಸ್ ಮಾಡೋದು. ಸಣ್ಣ ಆತನ?
ಹಾಂ, ಸಣ್ಣ ನೋಡಂಟಿ.
ಹಾಂ, ಯಾಕೆ ನಾವು ಒಂದ ತಿಂಗಳ ಅಥವಾ ಒಂದ ವಾರಕ್ಕೆ ಆಗುವಷ್ಟು ಕೊಬ್ಬರಿ ಸೇರಿಸ್ಬೇಕಂದ್ರೆ ಭಾಳಷ್ಟು ಆದಾಗ ಕಮಟಕತಿ.
ಹ್ಞೂ
ಹಿಂಗಾಗಿ ಜಾಸ್ತಿ ಒಮ್ಕೆ ಕೂಡಿಸಿಡ್ಬಾರ್ದು ಕೊಬ್ಬರಿನ. ಹ್ಞೂ ಹ್ಞೂ ಹಾಂ, ತೆಗಿವ.
ಆಂಟಿ, ಕೊಬ್ಬರಿ ಒಂದು ತೆಗಿತೀನಿ ನೋಡ್ರಿ.
ಅದನ್ನು ಸಪ್ರೇಟಾಗಿ ಇಡು, ಸ್ವಲ್ಪ ಖಾರಕ್ಕೆ ಮಿಕ್ಸ್ ಮಾಡೋಣ ಅದನ್ನು.
ಹ್ಞೂ, ಒಂದು ವಾರ ಆಗುವಷ್ಟಷ್ಟೇ ಖಾರಕ್ಕೆ ಮಿಕ್ಸ್ ಮಾಡಿದ್ರ
ಹ್ಞೂ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಿಕಂದ್ರೆ ಬರೀ ಕಮಟ ಆಗ್ಬಿಡ್ತದ ಅದು, ತಿನ್ನಕ ರುಚಿ ಬರಂಗಿಲ್ಲ.
ಇನ್ನೇನು ಲಾಸ್ಟ್ನೇಕ ಈಗ ಅಲ್ಲ ಬೆಳ್ಳುಳ್ಳಿ, ಆಮೇಲೆ ಒಂದು ಹಾಕ್ಬಿಡ್ತಾನೆ ನೋಡಿ.
ಹ್ಞೂ ಹ್ಞೂ ಹಾಂ, ಹಸಿ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಉಳ್ಳಾಗಡ್ಡಿ ಏನು ಕರ್ದಿಟ್ಕೊಂಡಿದ್ವಲ್ಲ ಅದನ್ನು ಫಸ್ಟು ಮಿಕ್ಸಿಗೆ ಹಾಕುವಂಥದ್ದು ಈಗ.
ಹ್ಞೂ ಕರ್ಬೇವಂತೂ ಮಸಾಲೆಗ ಹಾಕ್ಬಿಡ್ತೀನಿ.
ಹ್ಞೂ ಡ್ರೈ ಮಸಾಲೆ ಕೂಡ ಹೋತಲ್ಲ ಅದು ಮಿಕ್ಸಿಗೆ ಸಣ್ಣ ಆತದು.
ಹ್ಞೂ ಹಾಕ್ತಾನೆ ನೋಡಿ.
ಖಾರಕ್ಕೆ ಹಾಕಿಬಿಡ ಅದನ್ನು.
ಹ್ಞೂ ಆಂಟಿ ಖಾರದಾಗ ಮಿಕ್ಸ್ ಮಾಡಾಕತ್ರಿ ಅದನ್ನ?
ಹ್ಞೂ ಹ್ಞೂ ಖಾರ ಎಲ್ಲ ಮಿಕ್ಸ್ ಮಾಡಾತ್ ನೋಡುವ.
ಹ್ಞೂ
ಮಸಾಲೆ ಖಾರ ಈಗ ತಿಕ್ಕಿದಾಗ ಐತೆ ನೋಡಿ, ಎಲ್ಲಾನು ಮಿಕ್ಸ್ ಮಾಡಿ
ಘಮ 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 ಅನ್ನಕತ್ತಿ ಮನೆಯವ್ರೊಳಗೆ.
ಎಷ್ಟೊಂದು ಘಮ ಬರತ್ತ ನೋಡಿದ್ರದ.
ಹ್ಞೂ
ಸಾರಿಗೆ, ಬದ್ನಿಕಾಯಿ ಪಲ್ಯಕ್ಕೆ, ಮೇಲ್ಗಾರಕ್ಕೆ ಹೆಂಗೆ ಹಚ್ಕೊಂಡ್ ತಿಂದ್ರು ಮಸ್ತ್ ಆಕತ್ತದ.
ಹಾಂ, ನಮ್ಮ ಮಂದಿಗೆಲ್ಲ ಪಲ್ಯಕ್ಕಿರ್ಲಿಕ್ಕಿಂತ ಮೇಲ್ಗಾರನ ಮೇನ್.
ಖಾರ ಮೇನ್ ತಿಂತಾರ,
ಹ್ಞೂ ಸ್ಟ್ರಾಂಗ್ ಇರ್ ಸ್ಟ್ರಾಂಗ್ ಇರ್ಬೇಕು.
ಉತ್ತರ ಕರ್ನಾಟಕದಾಗ ಜಾಸ್ತಿ ತಿಂತಾರ, ಬೇರೆ ಕಡೆನೂ ತಿಂತಾರ. ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರು, ನಮ್ಮ ಉತ್ತರ ಕರ್ನಾಟಕದ ಮಂದಿ ಖಾರ ತಿನ್ನೋದಕ್ಕ ನಾವು ಖಾರ ಅಡಿಗೆ ಮಾಡೋದಕ್ಕ ಮಸ್ತ್ ಇರ್ತೈತೆ ಅಂತ ಅಂದಿದ್ದಕ್ಕ ನಾವು ಖಾರ ತಿಂತೇವಿ ಅಂತ ಹಾಕಿದ್ರ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಭಾಳ ಕಡೆ ತಿಂತಿರ್ತಾರ, ಅದ್ರಾಗ ನಮ್ಮ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ತಿಂತಾರ ಅಂತ ಹೇಳಿ ನಮಗ ಅನಿಸಿಕೆ, ಹಿಂಗಾಗಿ ನಾವು ಹೇಳಿದ್ವಿ.
ಆದರೂ ಬೇರೆದವ್ರು ನಾವು ತಿಂದಿದ್ದು ನೋಡಿಲ್ಲ ಆಂಟಿ, ಆದ್ರೆ ನಮ್ಮ ಕಡೆ ಜನ ಮಾತ್ರ ಮೇಲ್ಗಾರ ಕೇಳೇ ಬಿಡ್ತಾರೆ.
ಹಾ, ಮೇಲ್ಗಾರ ಬಾಳ ಬೇಕ.
ಹ್ಞೂ ದೋಸೆ ಜೊತೆ ಕೆಂಪು ಚಟ್ನಿ ಅಂತಾರ ಹಾಕೋರಿ, ಇಲ್ಲ ಚಪಾತಿ, ತುಪ್ಪ, ಬೆಣ್ಣೆ, ಬಿಸಿ ಬಿಸಿ ರೊಟ್ಟಿ ಹಾಕಿರ್ತಾವಲ್ಲ, ಬೆಣ್ಣೆ ಉಂಡೆ ಇಟ್ಕೊಂಡು
ಹ್ಮ್ ಬಿಸಿ ಬಿಸಿ ರೊಟ್ಟಿ ಕೂಡ ಖಾರ, ಬೆಣ್ಣಿ, ತುಪ್ಪ, ಖಾರ.
ಅದ್ರ ಜೊತೆ ಒಣ ಖಾರ ಉದುರ್ಸ್ಕೊಂಡು ತಿಂದರೂ ಟೇಸ್ಟ್ ಆಕತಿ.
ಹ್ಮ್ ಹಸೆ ಖಾರನು ಹಂಗ ತಿಂತಾರ, ಹಣ್ಣು ಖಾರನು ಹಂಗ ತಿಂತಾರ, ಹಿಂಗ ಒಣ ಖಾರನು ಹಂಗ ತಿಂತಾರ. ಅಂದ್ರ ಸೀಸನ್ ವೈಸ್ ಹಸೆ ಖಾರ, ಹಸೆಕಾಯಿ ಆಗೋ ಟೈಮ್ ಹಸೆಕಾಯಿ ಖಾರ ಜಾಸ್ತಿ ತಿನ್ನೋದು.
ಹ್ಞೂ ಹ್ಞೂ ಹ್ಞೂ
ಆ ಹಣ್ಣುಕಾಯಿ ಆಗೋ ಹೊತ್ನ್ಯಾಗ ಅದ ಹಸಿ ಮೆಣಸಿನ್ಕಾಯಿನ ಕೆಂಪಕ್ಕಾವಲ್ಲ, ಅವಾಗ ಹಣ್ಣು ಖಾರ ತಿನ್ನೋದು. ಅದ ಏನು ಅವೆಲ್ಲ ಅದ್ರ ಸೀಸನ್ ಮುಗಿತ ಹಿಂಗ ಒಣ ಖಾರ ಮಾಡ್ಕೊಂಡ್ ತಿನ್ನೋದು.
ಒಣ ಖಾರ ಮಾಡಿಟ್ಕೋತಾರೆ ಬ್ಯಾಸ್ಗ್ಯಾಗ ಅದನ್ನು.
ಹ್ಮ್ ಹಿಂಗ ಮಸಾಲೆ ಖಾರ, ಬೆಳ್ಳುಳ್ಳಿ ಖಾರ ಅಂತ ಹೇಳಿ ಮಾಡಕ್ ನಿಂತಾರ.
ಹ್ಞೂ ಕಲರ್.
ಖಾರ ಮಸಾಲೆ ಒಂದಕ್ಕೊಂದ್ ಬೆರ್ತ್ ಹೋಗ್ಬೇಕು, ಹಂಗ ಮಿಕ್ಸ್ ಮಾಡ್ಬೇಕು ಇದನ್ನ.
ಹ್ಞೂ
ಇಲ್ಲಪ್ಪ ಮಿಕ್ಸ್ ಮಾಡ್ಕೊಳಕ್ ಆಗವಲ್ ನಮಗ, ಆದ್ರೂ ಸರಿಯಾಗಿ ಕೂಡುವಲ್ದ ಅನ್ನೋರು ಒಂದೊಂದ್ ಸ್ವಲ್ಪ ಮಿಕ್ಸಿಗೆ ಹಾಕಿ ಜಾರ್ಗೆ ಹಾಕೊಂಡ್ ಮಿಕ್ಸಿಗೆ ಒಂದ್ ರೌಂಡ್ ತಿರ್ಗಿಸ್ಕೊಂಡ್ಬಿಟ್ರೆ ಕರೆಕ್ಟಾಗಿ ಕೂಡ್ಬಿಡ್ತತಿ.
ಒಂದು ಸುತ್ತ ಸುತ್ತಿಸ್ಬಿಟ್ರೆ ಮಸ್ತ್ ಆಕತಿ.
ಹ್ಮ್ ಹ್ಮ್ ಮಾದೇವಿ, ಇದಕ್ಕ ಲಾಸ್ಟ್ ಒಂದ್ ಒಬ್ಬಿ ಈಗ ಖಾರ ತಗೊಂಡ ಜಾರ್ನಾಗ ತಗೊಂಡು ಇದಕ್ಕ ನಾನು ಕೊಬ್ಬರಿ ಏನ್ ಹುರಿದಿಟ್ಕೊಂಡಿದ್ದೆಲ್ಲ ಅದನ್ನ ಮಿಕ್ಸಿಂಗ್ ಮಾಡಿ ಪೌಡರ್ ಮಾಡ್ಕೊಂಡಿದ್ದೆಲ್ಲ ಅದನ್ನ ಹಾಕ್ಯಾನ ನೋಡಿ ಅದನ್ನ.
ಹಾಂ ಹ್ಞೂ ಅದನ್ನು ಹಾಕತ್ತೀರನ? ಹಾಂ, ಅದನ್ನ ಹಾಕತ್ತೀರ?
ಹಾ, ಅಂದ್ರ ಭಾಳಷ್ಟು ಒಮ್ಕೆ ಮಾಡಿ ಇಟ್ಕೊಂಡ್ರದು ಕಮಟಕತಿ ಖಾರ.
ಹ್ಮ್
ಹಿಂಗಾಗಿ ನಾವು ಒಂದು ಎಷ್ಟು ಬೇಕಲ್ಲ ಒಂದ್ ವಾರಕ್ಕ ಹ್ಮ್
ನಮ್ಮ ಕಡೆ ಹೆಚ್ಚಾಗಿ ಕೊಬ್ಬರಿ ಬಳಸಂಗಿಲ್ಲಲ್ಲ, ಹಿಂಗಾಗಿ ಕಿಮ್ಮಟಕ್ಕತ್ತನ್ನೋ ಸಲುವಾಗಿ ನಾವು ಕೊಬ್ಬರಿನ ಕಡಿಮೆ ಬಳಸ್ತೇವೆ.
ಕಡಿಮೆ ಬಳಸ್ತೇವಿ. ಬೇಕಂದಾಗ ಒಂದ್ ವಾರ ಅಥವಾ ಒಂದ್ ತಿಂಗಳಿಗೆ ಆಗುವಷ್ಟು ಮಿಕ್ಸ್ ಮಾಡಿ ಮಾಡ್ಕೊಂಡು ಇಟ್ಕೊಳ್ಳೋದು. ನಾನು ಇದನ್ನ ಸ್ವಲ್ಪ ಬೆಲ್ಲ ಹಾಕ್ತೇನೆ ನೋಡಿ ಇದಕ್ಕ.
ಹ್ಮ್
ಇದು ಸ್ವಲ್ಪ ತಿನ್ನಾಕನು ಬರ್ತೈತಿ ಬೆಲ್ಲ ಹಾಕಿದ್ರ.
ಹ್ಮ್
ಹಿಂಗಾಗಿ ಅಂದ್ರ ಚಪಾತಿಗೆ ರೊಟ್ಟಿಗೆ ತುಪ್ಪ ಹಚ್ಕೊಂಡ್ ತಿಂದ್ರ ಮಸ್ತ್ ಟೇಸ್ಟ್ ಬರ್ತಿರ್ತೈತಿ. ಹಿಂಗಾಗಿ ನಾನು ಬೆಲ್ಲ ಹಾಕಾತೇನೆ ಇದಕ್ಕ.
ಹ್ಮ್
ಇದು ಜಸ್ಟ್ ಒಂದ್ ಸ್ವಲ್ಪ ಸಾರಿಗೆ ಹಾಕಾಕ ಅಥವಾ ಚಪಾತಿ ರೊಟ್ಟಿ ಹಚ್ಕೊಂಡ್ ತಿನ್ನಾಕ ಮಸ್ತ್ ಟೇಸ್ಟ್ ಇರ್ತೈತಿ.
ಹ್ಮ್ ಇದೆಲ್ಲ ಮಿಕ್ಸ್ ಮಾಡಿದ್ದನ್ರಿ ಈಗ ಇದು?
ಇದೊಂದ್ ರೌಂಡ್ ಮಿಕ್ಸಿ ಹಾಕಿಬಿಡ್ತೇನೆ. ಹಾ, ಇದು ಮಿಕ್ಸ್ ಮಾಡಿದ್ದ ಖಾರ ಪೂರ್ತಿ
ಹ್ಮ್ ಬರೇ ಮಸಾಲೆ ಉಪ್ಪು ಬೆಲ್ಲ ಕೊಬ್ಬರಿ ಹಾಕ್ಲಾರ್ದನ ಮಿಕ್ಸ್ ಮಾಡಿದ್ದು ರೆಡಿ ಆತಿದು.
ಹಾಕ್ಲಾರ್ದ ಮಿಕ್ಸ್ ಮಾಡ್ದಂತ ಮಸಾಲೆ ಖಾರ ಇದು. ಹಾ, ಇದು ಸ್ವಲ್ಪ ಕೊಬ್ಬರಿ ಬೆಲ್ಲ ಹಾಕಿ ಒಂದ್ ರೌಂಡ್ ಮಿಕ್ಸಿಗೆ ಹಾಕೊಂಡ್ಬರ್ತೇನೆ.
ಹ್ಮ್ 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 ಖಾರ ರೆಡಿ ಆತ್ರಿ ಅದು ಬೆಲ್ಲ ಮತ್ತು ಕೊಬ್ಬರಿ ಹಾಕಿದ್ದು.
ಮಾದೇವಿ ರೆಡಿ ಆತ್ ನೋಡಿ. ಹಾ, ಇದು ಕೊಬ್ಬರಿ ಹಾಕಿದ್ದು
ಹ್ಮ್
ಈ ರೀತಿ ಆಗೈತೆ.
ಹ್ಮ್
ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಆದ ಮಸಾಲೆ ಖಾರ ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಆಗಿ ಈಸಿಯಾಗಿ ಮಾಡ್ಕೋಬಹುದು. ಯಾರಿಗೆಲ್ಲ ಗೊತ್ತಿಲ್ಲಲ್ಲ ನಿಮ್ಮ ಮನ್ಯಾಗು ನೀವು ಒಂದ್ಸರಿ ಟ್ರೈ ಮಾಡ್ರಿ,
ಮಾಡ್ರಿ, ಹೆಂಗಾತ ಅಂತ ಹೇಳಿ ಕಮೆಂಟ್ ಮೂಲಕ ನಮಗ ತಿಳಿಸ್ರಿ. ಸ್ನೇಹಿತರೆ, ಯಾರ್ಯಾರೆಲ್ಲ ವಿಡಿಯೋನ ನೋಡ್ತಿರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಹೊಸದಾಗಿ ನೋಡ್ಕೋರ್ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ರಿ.
ಶೇರ್ ಮಾಡ್ರಿ. ನೀವು ಒಂದ್ಸರಿ ಇದನ್ನ ಸಾಂಬಾರ್ಗೆ, ಆಮೇಲೆ ಬದ್ನಿಕಾಯಿ ಪಲ್ಯಕ್ಕ, ಆಮೇಲೆ ಮೇಲ್ಗಾರಕ್ಕ ಯಾವ ರೀತಿ ಹಚ್ಕೊಂಡ್ ತಿಂದ್ರು ಮಸ್ತ್ ಆಕತಿ. ಒಂದ್ಸರಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಹೇಳಿ ನಮ್ಗ ಕಮೆಂಟ್ ಮೂಲಕ ತಿಳಿಸ್ರಿ.
ತಿಳಿಸ್ರಿ.